Belagavi ವಿವಾಹಿತ ಮಹಿಳೆ ತಾಯಿಯ ಸೀರೆ ಬಿಚ್ಚಿ ಹಲ್ಲೆ, ಮಗ ಯುವತಿಯೊಂದಿಗೆ ಓಡಿ ಹೋದ ಎಂಬ ಕಾರಣಕ್ಕೆ ಬೆಳಗಾವಿ ತಾಲೂಕಿನ ಒಂಟಮೂರಿ ಗ್ರಾಮದಲ್ಲಿ ಯುವಕನ ತಾಯಿಯನ್ನು ಬೆತ್ತಲೆ ಕೊಳಸಿ ಕಂಬಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಿದ ಘಟನೆ ರಾಷ್ಟ್ರಮಟ್ಟದಲ್ಲಿ ಭಾರೀ ಸದ್ದು ಮಾಡಿತ್ತು. ಈಗ ಬೆಳಗಾವಿ ನಗರದ ವಡ್ಡರವಾಡಿಯಲ್ಲಿ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಯ ಸೀರೆ ಬಿಚ್ಚಿ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಮಾಳ್ಮಾರುತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ವರದಿಗಾರರು Vithal Bhajantri, U K first news, Belagavi.
Police ಸ್ಟೇಷನ್ದಲ್ಲಿ ಒಂದು crime number one ninety five bar two thousand twenty four ಈ ಸೆಕ್ಷನ್ ಒನ್ ಒನ್ ಫೈವ್ ಪ್ರಕಾರ ಬಿ ಎನ್ ಎಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಮೂರು ಆರೋಪಿಗಳು ಅವರು ಬೈ ನೇಮ್ ಅವರು ಕೊಟ್ಟಿದ್ದಾರೆ. ಮತ್ತು ಈಗ ಮೂರು ಆರೋಪಿಗಳು ಕೂಡ ನಾವು ಅರೆಸ್ಟ್ ಮಾಡಿದ್ವಿ, ಸೆಕ್ಯೂರ್ ಮಾಡಿದ್ವಿ. ಸೊ ಇದರಲ್ಲಿ ಏನಾಗಿದೆ, ಆ್ಯಕ್ಚುಲಿ ಅವರು ಮತ್ತು ಅವರ ಅಕ್ಕಪಕ್ಕ ಮನೆಯವ್ರ ಜೊತೆಗೆ ಸ್ವಲ್ಪ ಜಗಳ ಆಗಿದೆ. ಆ, ಬೇರೆ ಇಶ್ಯೂ ಸಂಬಂಧಪಟ್ಟೆ ಸ್ವಲ್ಪ ಗಲಾಟೆ ಆಗಿದೆ. ಮತ್ತು ಹದಿಮೂರು ತಾರೀಕಲ್ಲಿ ಇದು ಇಶ್ಯೂ ಆಗಿದೆ. ಸೊ ಹದಿಮೂರು ತಾರೀಕಲ್ಲಿ ಇದು ಇಶ್ಯೂ ಆಗಿದೆ. ಮತ್ತು ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕೇಸ್ ಕೊಟ್ಟಿದ್ದಾರೆ. ಮತ್ತು ಅವ್ರ ಕಂಪ್ಲೇಂಟ್ ಪ್ರಕಾರ ನಾವು ಒಂದು ಕಂಪ್ಲೇಂಟ್ ತೊಗೊಂಡಿದ್ವಿ. ಮತ್ತು ಈಗ ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ.
ಏನು ಸರ್, ಘಟನೆ ಕಾರಣ ಏನು?
ಘಟನೆ ಕಾರಣ ಅದು ನಾವು ಏನು ತನಿಖೆ ಮಾಡಬೇಕು. ಈಗ ಅವರು ಅಂದರೆ ಅವರ ಅಕ್ಕಪಕ್ಕ ಮನೆಯವರು ಸುಮ್ಮನೆ ಅವ್ರ ಮೇಲೆ ಆ, ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರಂತೆ ಅವರು ಹೇಳ್ತಾ ಇದ್ದಾರೆ. ಸೊ ಕಾರಣ ಏನಿದೆ?
ಅಲ್ಲ, ಒಂದು ವರ್ಷ ಒಂದು ವರ್ಷದಲ್ಲಿ ಮೂರನೇ ಪ್ರಕರಣ ಸರ್ ಇದು.
ಸರ್, ಹಲ್ಲೆ ಆಗಿದ್ದು ಯಾರ ಮೇಲೆ ಸರ್?
ಹ್ಞೂ
ಮೂರನೇ ಪ್ರಕರಣದಲ್ಲಿ
ಹಲ್ಲೆ.
ಹ್ಞೂ
ಇದೇ ಥರನೇ ಬಟ್ಟೆ ಬಿಚ್ಚಿ ಬೀಳ್ತಿದ್ದಾರೆ. ಮಂಡಮೂರಿ ಪ್ರಕರಣ ಮಾಸು ಮುನ್ನ ಇನ್ನೊಂದಾಯಿತು. ನಿಮ್ಮ ಕಾನೂನು ಸುವ್ಯವಸ್ಥೆ ಯಾಕೆ ಹದಗೆಡ್ತಾ ಇದೆ?
ಹ್ಞೂ
ಯಾಕೆ ನಿಮ್ಮ ಸಿಬ್ಬಂದಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇದರಲ್ಲಿ?
ಅದಕ್ಕೆ ನಾನು ಕೂಡ ಈ ವಿಷಯ ಬಗ್ಗೆ ನಾನು ಒಂದು ರಿಪೋರ್ಟ್ ಡಿ ಸಿ ಪಿಯಿಂದ ನಾನು ಕೇಳಿದ್ದೀನಿ. ಅಂದರೆ ಏನಾಗಿದೆ ಮತ್ತು ಯಾಕೆ ತಕ್ಷಣ ಆ, ಅದು ಅರೆಸ್ಟ್ ಆಗಿಲ್ಲ, ಅದು ನಾನು ರಿಪೋರ್ಟ್ ನಾನು ಕೇಳಿದ್ದೀನಿ. ಆದರೆ ನಿನ್ನೆ ಅವರು ಸ್ಟೇಷನ್ಗೆ ಬಂದು ಒಂದು ಕೇಸ್ ಕೊಟ್ಟಿದ್ರೆ ಮಾಡಿದ್ವಿ.